ನೀವೇನೋ ಕೇಳಿದ್ರಿ?
ಚರ್ಚೆಯಲ್ಲಿ ಇರೋದು ಅವರು ಅಧ್ಯಕ್ಷ ಸ್ಥಾನಕ್ಕೆ ಏನ್ ಸರ್ ಸ್ಟ್ರಾಟಜಿ?
ಅಚ್ಚರಿ ಹೆಸರು ಬಂತು.
ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಆಯ್ತಲ್ಲ ಅದು. ಮೀಡಿಯಾದ ಏನು ಬರ್ರಿ ಅಣ್ಣಾ ಸಾಹೇಬ್ ಜೊಲ್ಲೆ ಆಗ್ತಾರೆ, ಸುಭಾಷ್ ಡವಳೇಶ್ವರ್ ಆಗ್ತಾರೆ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದೈತ್ರಿ. ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ಜಿ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಲ್ಲ ರೀ, ಐದು ಮಂದಿ ಹಿರಿಯರಿಗೆ ಮಾಡಿದ್ವಿ. ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ, ಮಾನ್ಯ ಪ್ರಭಾಕರ್ ಕೋರೆ ಅವ್ರಿ, ಆಮೇಲೆ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ ಐದು ಮಂದಿನ ಹಿರಿಯರ ಅಭಿಪ್ರಾಯ ತೊಗೊಂಡು ಮಾಡ್ಕೊಂಡಿದ್ರು. ಅದಕ್ಕೆ ಎಲ್ಲರೂ ಹಿರಿಯರ ಅಭಿಪ್ರಾಯ ತೊಗೊಂಡ್ರಿ ಆ ಪ್ರಕಾರ ನಿರ್ಣಯ ತೊಗೊಂಡೈತ್ರಿ. ಅದಕ್ಕೆ
ಸರ್, ಏನು ಸ್ಟ್ರಾಟಜಿ ಸರ್? ಹೊಸ ಹೆಸರು ಮುನ್ನೆಲೆಗೆ ಬಂತು ದಿಢೀರ್ನೆ.
ದಿಢೀರ್ನೆ ಹೊಸ ಹೆಸರು ಮುನ್ನೆಲೆ ಬರಕ್ಕೆ ಏನು ಕಾರಣ?
ಅಂದ್ರೆ ಒಂದೇ ನೋಡ್ರಿ, ಈಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗೆ ರೀ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಗೆದ್ದು ಬರ್ತಾರೋ, ಕೆಲವೊಂದು ಕಾಂಗ್ರೆಸ್ ಅವ್ರಿಗೆ ಗೆದ್ದು ಬರ್ತಾರೋ, ಕೆಲವೊಂದು ಇನ್ ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ, ಹಿಂಗೆಲ್ಲಾರ. ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತ್ರಿ. ಅಪ್ಪ ಸಾಹೇಬ್ ಕುಲಗೋಡೆ ಅವರು ಅಂದ್ರೆ ಕಾಂಗ್ರೆಸ್ನಿಂದ ಗುರುತಿಸ್ಕೊಂಡವ್ರು ಅವರು. ಈ ಕಾಂಗ್ರೆಸ್ಸಿಂದ ಒಬ್ರು ಅಧ್ಯಕ್ಷ ಆದ್ರಿ ಈಗ ಭಾಳ ದಿವ್ಸ ನಂತರ. ಅದಕ್ಕೆ ಮುಂದೆ ಬ- ಅಂದ್ರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರಿ, ಎಲ್ಲ ಸಹಕಾರಗಳು ತಗೋಬೇಕಾಗ್ತೈತಿ. ಆ ಉದ್ದೇಶ ಇರ್ಬೋದು ಎಲ್ಲರೂ ಹಿರಿಯರು. ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಆ ಪ್ರತಿನಿಧಿಸಿದಾದ್ರೆ ಬ್ಯಾಂಕಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರೋದ್ರಿಂದ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು, ಮಾಡಿರ್ಬೋದು ನನಗೆ ಅನಿಸ್ತೈತೆ ರೀ.
ಈಗ ನಿನ್ನೆ ರಾ- ರಾತ್ರೋರಾತ್ರಿ ಡವಳೇಶ್ವರ ರಾಜೀನಾಮೆ ಯಾಕೆ ಕೊಟ್ಟರು ಸರ್? ಏನು ಸರ್ ಬೆಳವಣಿಗೆ? ಅದಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಎಲ್ಲಿ ಕೊಟ್ಟಿದ್ದಾರೆ? ಇಲ್ರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರ ಕೊಟ್ಟಿಲ್ಲ. ಈಗ ನಾ ಏನಿಲ್ಲ ರೀ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಆಗ್ಬೇಕಂತ ಆಸೆ ಇತ್ತು, ಸುಭಾಷ್ ಡವಳೇಶ್ವರ್ ಇತ್ತು, ಅಂಕಲಿಗ್ರ ಎಲ್ಲರಿಗೂ ಇತ್ತು ರೀ, ಮತ್ತೆ ದೊಡ್ಡಗೌರಿಗೆ ರೀ.
ಮಾತೇಶ್
ಸುಭಾಷ್ ಡವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗಿದ್ಮೇಲೆ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ, ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದು ರೀ.
ಸೌದಿ ಅವ್ರದ್ದು ಕತ್ತಿಯವ್ರದ್ದು ಸಹಮತ ಇದೆ ಸರ್.
ಸರ್, ಈಗ ಬಹಳ ವರ್ಷ ಬಹಳ ವರ್ಷಗಳ ನಂತರ ಮೂರು ಜನ ಸಹೋದರರು ಒಂದೇ ವೇದಿಕೆಯಲ್ಲಿದ್ದಾರೆ ಸರ್.
ಏನ್ ಚರ್ಚೆ ಮಾಡಿ ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವ್ರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರ್ಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತಿ ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವರು ಯಾಕೆ ಗೈರಾಗಿದ್ದಾರೆ ಸರ್? ಸೌದಿ ಅವರು ಕತ್ತಿ.
ಸೌದಿ ಅವರು ಕತ್ತಿಯವರು
ರಮೇಶ್ ಕತ್ತಿ ಅವರು ಫೋನ್ನಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ನಿನ್ನ ನಾನೇ ಮಾತಾಡಿದ್ರೆ ಲಕ್ಷ್ಮಣ್ ಸವದಿ ನಿನ್ನ ಇಲ್ಲೇ ಬಂದಿರ್ರಿ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟ್ ಕೂತಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತೊಗೊಂಡನ ಲಾಸ್ಟಿಗೆ ಏನು ಹೇಳಿದ್ವು ಅಂದ್ರೆ ರೀ, ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟಿರೋದು ಅದಕ್ಕೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ ಒಂಬತ್ತು ತಿಂಗಳು ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ರು ಮುಂದಿನ ಇದು, ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮಾಡ್ತಾರೆ.
ಕಿಂಗ್ ಮೇಕರ್ ಜವಾಬ್ದಾರಿ ಸಹೋದರರಿಗೆ ಹೋಯ್ತು. ಇಷ್ಟು ದಿನ ನೀವು ಕಿಂಗ್ ಮೇಕರ್
ಸತೀಶ್ ಜಾರಕಿಹೊಳಿ.
ಅಂದ್ರೆ ಮುಂಚೆ ನೀವು ಉಮೇಶ್ ಕತ್ತಿ ಅವ್ರು ತಗೋತಿದ್ರಿ ಸರ್.
ಇರ್ತಿದ್ರಿ, ಅವ್ರಿಗೆ ಹಸ್ತಾಂತರ ಮಾಡಿರಿ ಅಂತ ಸರ್.
ಇಲ್ಲ, ಎಲ್ಲರೂ ಕೂಡ ಮಾಡಿದಾರೆ. ಈಗ ರೀ, ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ. ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ, ರಮೇಶ್ ಅವ್ರು, ನಾವೆಲ್ಲ ಕೂಡಿ ಸಮಾಧಾನ. ಇವತ್ತು ನೋಡ್ರಿ, ಒಂದೇ ಸೀಟ್ಗೆ ಅನ್ಅಪೋಸ್ ಮಾಡತ್ತು ಒಂದು ನಮ್ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಮ್ಯಾಗ ಎಷ್ಟು ಪರಿಣಾಮ ಆಗ್ತೈತಿ, ಡಿಪಾಸಿಟ್ರ್ ಮ್ಯಾಗ, ರೈತರ ಮ್ಯಾಗ. ಅದಕ್ಕೆ ಹಂಗೆ ಆಗೋದು ಬೇಡ. ಏನೇ ಡಿಸಿಷನ್ ಆದರೂ ಅವಿರೋಧ ಮಾಡತ್ತೆ ಅದು. ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವ್ರು ಸಹಕಾರ ಕೊಟ್ಟಾರಿ, ರಮೇಶ್ ಜಾರಕಿಹೊಳಿ ಕೊಟ್ಟರು, ಕೋರೆಯವರು ಪ್ರಭಾಕರ್ ಕೋರೆ ಅವರು ಸಹಕಾರ ಕೊಟ್ಟರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ದೀವಿ. ಬ್ಯಾಂಕ್ ಹಿತದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಹೇಳಿದ ಮೀಡಿಯಾ ಜೊತೆ ಮಾತಾಡಿದ ಮುಂದಿನ ಮಾರ್ಚ್ಗೆ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ರಿಗೆ ಏನೂ ತೊಂದರೆ ಆಗ ನಡೆಸ್ಬೇಕಾಗ್ತದೆ. ಒಳ್ಳೆಯ ಉದ್ದೇಶದಿಂದ ಮಾಡೈತೆ ಅಷ್ಟೇ ಅದು.
ಸರ್
ಬಾಲಚಂದ್ರ ಜಾರಕಿಹೊಳಿ ಅವ್ರು ಎಲ್ಲಿ
Thank you sir.
Sir ರಾಜ್ಯದಲ್ಲಿ
ಕಾಲಿಡ್ತಾರೆ ಎಲ್ಲಾ ಕಡೆ ಅವರೇ ಆಯ್ಕೆ
ಅಂದ್ರೆ ಎಂ ಪಿ ಎಲೆಕ್ಷನ್
ಬೈ ಎಲೆಕ್ಷನ್ ನಡೀತಾ ಮೂರ್ ಕಡೆ ಬೈ ಎಲೆಕ್ಷನ್ ಇದೆ ಸರ್, ನಡೀತಾ ಇದೆ.
ಆಗ್ತಾರೆ, ಏನು ಅದ್ರ ಹಿನ್ನೆಲೆ ಅಂತೇಳಿ.
ಹ್ಞೂ ರೀ.
ಸೊ ಯಾವ ರೀತಿಯಾದಂತಹ?
ಅಲ್ಲ, ಬೈ ಎಲೆಕ್ಷನ್ದಲ್ಲಿ ನೋಡ್ರಿ, ಆಲ್ಮ ಆಲ್ಮೋಸ್ಟ್ ನಮ್ದು ರೀ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಐತ್ರಿ. ಶಿಗ್ಗಾಂವ್ದಾಗ ಬೊಮ್ಮಾಯಿಯವ್ರ ಮಗ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಐತಿ. ಸೊ ಸೊಂಡೂರು ಮಾತ್ರ ಫೈಟ್ ಭಾಳ ಐತೆ ರೀ. ಫಿಫ್ಟಿ ಫಿಫ್ಟಿ ಇದೆ, ಏನಾಗ್ತೈತಿ ಗೊತ್ತಿಲ್ಲ ರೀ.
Okay okay thank
ಸರ್,ತಾವು ಕಾಲಿಟ್ಟಲ್ಲೆಲ್ಲ ಅವರೇ ಆಯ್ಕೆ ಮಾಡ್ತಾ ಇದ್ರಿ, ಇದ್ರ ಗುಟ್ಟೇನು ಅಂತೇಳಿ ಗೊತ್ತಾಗ್ತಾ ಇಲ್ಲ.
thank. ಹ್ಞೂ ಅಲ್ಲಲ್ಲ, ಅವಿರೋಧ ಆಯ್ಕೆ ಆದ್ರೆ ಚಲೋ. ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆತಂದ್ರೆ ಎರಡು ಗುಂಪು ಆಗ್ತಾವ್ರೆ, ದ್ವೇಷ ಬೆಳಿತೈತೆ, ಪೊಲಿಟಿಕಲಿ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ. ಎಲ್ಲರಿಗೂ ನಾ ಈ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಅವಕಾಶ ಸಿಕ್ಕಾಗ ಅನ್ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ ರೀ.
okay thank you.
Thank you ರೀ.